ಇದೊಂದು
ಫ್ರೆಂಡ್ ನಮಸ್ಕಾರ, ನೀವು ನೋಡ್ತಾ ಇರೋದು Divya Gowda YouTube ಚಾನಲ್. ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತು ನಮ್ಮ ಊರಲ್ಲಿ ಜಾತ್ರೆ ನಡೀತಾ ಇದೆ, ಹಬ್ಬ ನಡೀತಾ ಇದೆ ದೇವಲಾಪುರದಲ್ಲಿ. ಈಗ ತಾನೇ ಮಡೆ ಹೊತ್ಕೊಂಡು ಹೋಗಿ ಕೊಂಡ ಎಲ್ಲ ಆದಾಯ್ತು ದೇವರು, ಈಗ ಬಂದಿದ್ದೀವಿ. ಸೊ ಇವಾಗ ಏನು ಮಾಡ್ತಾವ್ರೆ ಮನೇಲಿ, ಏನೇನು ನಡೀತಾ ಇದೆ ಅಂತ ತೋರಿಸ್ತೀನಿ, ಬನ್ನಿ.
ಪಾತ್ರೆ ತಗೋ, ಇದಕ್ಕೆ
ನನ್ನ ಚಿನ್ನು
ನೀನು ಅಕ್ಕಿ ತಗೋಬಾ.
ಈ ಪಾನಕ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಸಣ್ಣಕ್ಕಿ ಬಿಚ್ಚವ್ರೆ ತಗೋ, ಇಲ್ಲ ದಪ್ಪಕ್ಕಿ ಬೇಡ, ಸಣ್ಣಕ್ಕಿನೇ ಹಾಕು.
ಎಲ್ಲಾರ್ಗು ಪಾನಕ ಮಜ್ಜಿಗೆ ಕೋಸಂಬರಿ ಕೊಡ್ತೀವಿ, ಹಂಗಾಗಿ ಇಲ್ಲಿ ಪಾನಕ ಮಾಡ್ತಾ ಇದ್ದಾರೆ.
ನಾವು ಮಲಿಕೊಂಡಿದ್ದೀನಿ.
ಮಡ್ಲಕ್ಕಿ ಬರುತ್ತೆ ದೇವರು.
ಲೈಟ್ ಹಾಕ್ತೀನಿ. ಇಲ್ಲಿ ಮನೆಯೆಲ್ಲ ಕ್ಲೀನ್ ಮಾಡಿದ್ರು. ನಾವು ಹೋಗಬೇಕಾದ್ರೆ ಎಲ್ಲ ಇತ್ತು. ಮಡೆ ಕೂಡ ನಾನು ತಗೊಂಡೋಗಿದ್ ಮಡೆ ಕೂಡ ಇಲ್ಲೇ ತಗೊಂಡ್ಬಂದು ಇಟ್ಟಿದ್ದೀನಿ.
ನೆನಿತವೆ ಚೆನ್ನಾಗಿ ತೊಳೆದ್ರೆ ಬೇಡ, ಇನ್ನು ಬಟ್ರು ಮಾಡೋದು ಹಂಗೆ ಮೊದ್ಲೇ ನೆನೆ ಹಾಕಲ್ಲ ಅವೇ ಸುಮ್ಮನೆ.
ಅದಾದ್ಮೇಲೆ ಇವರು ನಮ್ಮನೆ ಭಟ್ರು. ಎಲ್ಲಾ ಕೆಲಸದಲ್ಲೂ ಎಲ್ಲಾ ಫಂಕ್ಷನ್ ಅಲ್ಲೂ ಇವರೇ ಅಡಿಗೆ ಮಾಡೋದು, ನಮ್ಮನೆ ಭಟ್ರು, ದೊಡ್ಡ ಭಟ್ರು
ಇವ್ರು ನನ್ನ ಮುದ್ದಿನ ದೊಡ್ಡಮ್ಮ. ಹಾಯ್ ಮಾಡಿ ಭಟ್ರು.
ಇವರು. ನಮ್ಮ ಅಮ್ಮ ಭಟ್ರಿಗೆ ಹೆಲ್ಪರು, ನಮ್ಮ ಚಿಕ್ಕಮ್ಮ, ನಮ್ಮ ಆಂಟಿ.
ಇವರೆಲ್ಲ ಕ್ಲೀನರ್ ಅಂತ.
ಈಗ ಕೋಸಂಬರಿ ಮಾಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಇವರು ಮತ್ತೆ ನಮ್ಮಮ್ಮ ಕೋಸಂಬರಿ ಅದೆಲ್ಲ ಪಾನ್ಕ ಎಲ್ಲ ಮಾಡಿ ಮಡ್ಲಕ್ಕಿ ಉಯ್ತಾರೆ ಇವಾಗ ದೇವರಿಗೆ.
ಈಗ ತಾನೇ ಕಾಫಿ ಕುಡಿದ್ವಿ. ಸೊ ಇವತ್ತಿನ vlog ಫುಲ್ ಹೇಗಿರುತ್ತೆ ಅಂತ ತೋರಿಸ್ತೀನಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಕಟ್ ಮಾಡ್ಸಾಗಿ. ಈಗ ಬರೋ ವಿಡಿಯೋ ಎಲ್ಲ ಅರ್ಲಿ ಮಾರ್ನಿಂಗು ನಾನು ರೆಡಿಯಾಗಿ ಮಡೆ ಹೊತ್ಕೊಂಡು ಹೋಗಿರೋ ಅಂಥ ವೀಡಿಯೋ ಆಗಿರುತ್ತೆ. ಸೊ ಬೇಗ ಎದ್ದಾಗ ನಾನು ಎದ್ದೆ. ಸೊ ಎಲ್ಲ ಪಟಾಕಿ ಸೌಂಡೆಲ್ಲ ಕೇಳ್ತಾ ಇದ್ದಂಗೆ ಅಜ್ಜಿ ಹೇಳ್ಬಿಡ್ತಾರೆ, ಎದ್ದೋಗಿ ಮೊದಲು ಫ್ರೆಶ್ ಆಗಿ ಬಾಗಿ ಬಂದುಬಿಡು, ಸ್ನಾನ ಮಾಡ್ಕೊಂಡು ಬಂದು ಆನಂತರ ರೆಡಿ ಆಗು, ರೆಡಿ ಆಗೋಷ್ಟೊತ್ತಿಗೆ ಟೈಮ್ ಆಗೋಗುತ್ತೆ. ಅದಾದಮೇಲೆ ತೇರೆಲ್ಲ ಆಮೇಲೆ ಮಡೆಯೆಲ್ಲ ಹೊರಟೋದ್ರೆ ನಾನು ಹಿಂದೆ ಉಳ್ಕೊಬಿಡ್ತೀನಿ ಅಂತ. ಸೊ ಫಸ್ಟ್ ಫಸ್ಟ್ ನಾನು ಹೊತ್ತಾಗ ಏನಂತಿದ್ರು ಅಂದರೆ, ಸೊ ಡ್ರೆಸ್ಸೆಲ್ಲ ಹಾಕಿಸ್ಬಿಡೋರು, ಅಂದರೆ ಸೀರೆ ಉಡಿಸ್ತಿದ್ರು, ಒಡವೆ ಹಾಕ್ತಿದ್ರು. ಒಡವೆ ಹಾಕ್ಬಿಟ್ಟು ಎಷ್ಟು ಸಲ ಹೇಳ್ತಿದ್ರು ಅಂದರೆ, ತುಂಬ ಜನ ಇರ್ತಾರೆ, ಹುಷಾರು, ಬಿದ್ದೋಗುತ್ತೆ, ನೋಡ್ಕೊತಾ ಇರು ಅಂತ ಅಂತಿದ್ರು. ಮತ್ತು ಜೊತೇಲೂ ಕೂಡ ಒಬ್ಬೊಬ್ಬರು ಬರ್ತಾಯಿದ್ರು. ಸೊ ಅವಾಗೆಲ್ಲ, ಈಗೆಲ್ಲ ಅಷ್ಟೇನು ಭಯ ಇಲ್ಲ. ಸೊ ಕಂಫರ್ಟಬಲ್ಲಾಗಿ, ಅಂದರೆ ಆವಾಗೆಲ್ಲ ಚಿಕ್ಕವಳು ನಾನು ಯಾವಾಗ 10th ಓದ್ತಿರಬೇಕಾರೆಲ್ಲ ಓದ್ತಿದ್ದೀನಿ. ಸೊ ಹಾಗಾಗಿ ಈ ಸಲ ಈಗ ಏನು ಭಯ ಇಲ್ಲ. ನಾನು ಆಲೇ ಮದುವೆ ಆಗಿ 6 ವರ್ಷ ಆಯಿತು, 2 ಮಕ್ಕಳ ತಾಯಿ, ಅಷ್ಟು ಜವಾಬ್ದಾರಿ ಇರುತ್ತೆ ಒಡವೆ ಅಂದಮೇಲೆ. ಅದಕ್ಕೆ ಈ ಸಲ ಜಾಸ್ತಿ ಒಡವೆ ಏನು ಹಾಕಿರಲಿಲ್ಲ ನಾನು, ಬರೀ ಒಂದು ಆರ್ಟಿಫಿಷಿಯಲ್ ನೆಕ್ಲೆಸ್ ಹಾಕಿದ್ದೆ ಅಷ್ಟೇ. ಸೊ ನಂತರ ಪೂಜೆ ಎಲ್ಲ ಮಾಡಿಬಿಟ್ಟು ಆನಂತರ ಹೊರಡೋಣ ಅಂತ ಅಂದ್ಕೊಂಡೆ. ಸೊ ನೋಡ್ತಾ ಇದ್ರಲ್ಲ, ಆವಾಗ ನಾನು ರೆಡಿ ಆದಮೇಲೆ ಎಲ್ಲ ಎದ್ದೇಳ್ತಾಯಿದ್ರು. ಸೊ ಚಿನ್ನು ಕೂಡ ರೆಡಿ ಮಾಡಿ ನನಗೆ ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡ್ತಾಯಿದ್ಲು.
ಫಸ್ಟು ಹೋಗೋಕ್ಕೂ ಮುಂಚೆ ಮಡೆಗೂ ಸೇರಿಸಿ ದೇವ್ರ ಫೋಟೋ ಎಲ್ಲ ಪೂಜೆ ಮಾಡಿಕೊಂಡು ಆನಂತರ ಈಗ ಮಡೆ ಹೊತ್ಕೊಂಡು ಹೊರಡ್ತಾ ಇದ್ದೀನಿ. ಮಡೆ ಹೊರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಯಾರಿಗೆಲ್ಲ ಇಷ್ಟ ಅಂತ ಹೇಳಿ. ನಂಗೆ ಈ ಥರ ರೆಡಿಯಾಗಿ ಮಡೆ ಹೊತ್ಕೊಂಡು ಹೋಗೋದು ಅಂದರೆ ಅದೇನು ಅಂತಲೇ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಇಷ್ಟಪಡ್ತೀನಿ. ನಮ್ಮ ಅಜ್ಜಿ ಹೇಳೋಕ್ಕೂ ಮುಂಚೆನೇ ನಾನು ರೆಡಿ ಆಗಿಬಿಟ್ಟಿರ್ತೀನಿ ಹೋಗಬೇಕು, ನಾನೇ ಈ ಸಲ ಹೊರೋದು, ನಾನೇ ಈ ಸಲ ಅಂತ ಫಿಕ್ಸು. ಈ ಸೀರೆ ಉಟ್ಕೋಬೇಕು, ನಾನೇ ಹೊತ್ಕೊಂಡು ಹೋಗಬೇಕು ಅಂತ ನನ್ನ ಮೈಂಡಲ್ಲಿ ನಾನೇ ಫಿಕ್ಸ್ ಆಗಿಬಿಟ್ಟಿರ್ತೀನಿ. ಅದಾದಮೇಲೆ ನಮ್ಮ ಅಕ್ಕ ಕೂಡ ಬಂದಿದ್ದರು, ಅವ್ರನ್ನ ಮಾತಾಡ್ಸೋದಕ್ಕೂ ಕೂಡ ಆಗಲಿಲ್ಲ, ಭದ್ರಾವತಿಯವರು. ಸೊ ಅಕ್ಕ ಮನೆ ಹತ್ರ ಬನ್ನಿ ಅಂತ ಅಷ್ಟೇ ಹೇಳಿದ್ದು, ಅಷ್ಟು ಹೇಳ್ಬಿಟ್ಟು ಹೊರಟೋದೆ. ಮಾತಾಡ್ಸೋಕ್ಕೆ ಕೂಡ ಆಗಲಿಲ್ಲ. ಯಾಕೆಂತಂದರೆ ಅಂದರೆ ಮಡೆ ಹೊತ್ಕೊಂಡು ಹೋಗ್ತಿರ್ತಾರಲ್ಲ ಅವರೆಲ್ಲ ಮುಂದೆ ಹೊರಟೋಗಿದ್ರು. ನನಗೇನು ಅಂತ ಅಂದರೆ ದೇವ್ರುಗಳು ಹೋಗ್ತಾ ಇರ್ತಾರಲ್ಲ, ಸೊ ದೇವ್ರ ಹಿಂದೆನೇ ಹೋಗಬೇಕು, ಅದು ನನಗೆ ಸಿಕ್ಕಾಪಟ್ಟೆ ಇಷ್ಟ. ಮತ್ತು ಹಿಂದೆ ಹೋದರೆ ಏನು ಅಂತ ಹೇಳ್ತೀನಿ, ತೊಡ್ರಿಸ್ತೀವಿ ಜಾಸ್ತಿ ಜನ ಬೇಗ ಬೇಗ ಬರೋಕ್ಕೋಗಿ ಮುಂದೆ ಎಲ್ಲ ತೊಡ್ರಸಾಡುತ್ತೆ, ಸೀರೆ ಎಲ್ಲ ತೊಡ್ರಿಸುತ್ತೆ. ಅದಾದಮೇಲೆ ಕಾಲು ಕಾಲಿಗೆ ಸಿಗ್ತಾರೆ, ಆ ಕಡೆ ಹೋಗೋಕೆ ಬಿಡಲ್ಲ, ಈ ಕಡೆ ಹೋಗೋಕೆ ಬಿಡಲ್ಲ, ಸಿಕ್ಕಾಪಟ್ಟೆ ಜನ ಇರ್ತಾರೆ. ಹಾಗಾಗಿ ದೇವ್ರು ಹೋಗ್ತಿದ್ದಂಗೆ ದೇವ್ರ ಹಿಂದೆಲೇ ನಾವಿದ್ದರೆ ಸೊ ನಾವು ತೊಡ್ರಿಸೋದು ಇಲ್ಲ, ಆರಾಮಾಗಿ ನಮ್ಮ ಕಾಲಿಗೆ ಯಾರೂ ಸಿಗೋದು ಇಲ್ಲ. ಸೊ ಹಾಗಾಗಿ ಫಸ್ಟ್ ಹೋಗ್ಬಿಡ್ಬೇಕು ಅಂತ ನಾನು ಯಾವಾಗಲೇ ಹೋದರೂ ಅಷ್ಟೇ, ಸೊ ಮೊದಲಿಂದನೂ ಅಷ್ಟೇ ಫಸ್ಟ್ ಹೋಗಿ ನಿಂತ್ಕೊಬಿಡ್ತೀನಿ. ಅಂದರೂ ತುಂಬ ಜನ ನನ್ನಂಥವ್ರೇ, ಅಂದರೆ ನನ್ನ ಥರ ಯೋಚನೆ ಮಾಡೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ ಅಲ್ಲಿ. ಸೊ ನೋಡ್ತಾ ಇದ್ದೀರಲ್ಲ ಹಾಗೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ. ಸೊ ಮುಂದೆ ಹೋದರೆ ಸ್ವಲ್ಪ ಜಾಸ್ತಿ ಗ್ಯಾಪ್ ಸಿಗುತ್ತೆ ನಮಗೆ ದೇವ್ರ ಪಕ್ಕ ಹೋಗಬೇಕಾದ್ರೆ, ದೇವ್ರ ಮುಂದೆ ದೇವ್ರ ಹಿಂದೆ ಹೋಗಬೇಕಾದ್ರೆ. ಬಟ್ ಹಿಂದೆ ಹೊರಟೋಗ್ತೀವಿ ಅಂದರೆ ಸಿಕ್ಕಾಪಟ್ಟೆ ಜನ. ನಿಜ ಹೇಳಬೇಕು ಅಂದರೆ ಹೋದ ಸಲ ಅಂತೂ ಲೈಟಿಂಗ್ಸ್ ಎಲ್ಲ ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿತ್ತು. ಬಟ್ ಈ ಸಲ ಯಾಕೆ ಇಷ್ಟೊಂದು ಅಂದರೆ ಇಷ್ಟೊಂದು ಅನ್ನೋದಕ್ಕಿಂತ ಸ್ವಲ್ಪ ಡಲ್ ಆಯಿತು ಅಂತ ಅನ್ನಿಸ್ತು ನನಗೆ. ಮಾತ್ರ ಚೆನ್ನಾಗಿತ್ತು ನಮ್ಮ ದೇವ್ರು ಕುಣಿತಿರೋದೆಲ್ಲ ನೋಡಿ. ಮಡೆ ಹೊತ್ಕೊ ಬರೋಬೇಕಾರೆ ಅಂದರೆ ನಮ್ಮ ಮನೆಯಿಂದ ಹೇಳ್ತಾ ಇದ್ದೀನಿ, ನಮ್ಮ ಮನೆಯಿಂದ ದೇವಸ್ಥಾನದವರೆಗೂ ಒಂದು 3 ಕಡೆ ದೇವ್ರನ್ನ ನಿಲ್ಲಿಸಿ, ಅಂದರೆ ನಮ್ಮ ಮಡೆ ಹೊತ್ತಿರೋರ್ನೆಲ್ಲ ನಿಲ್ಲಿಸಿ ದೇವ್ರನ್ನ ಕುಣಿಸ್ತಾರೆ. ಒಂದೊಂದು 5-5 ನಿಮಿಷ ಕುಣಿಸ್ತಾರೆ. ಸೊ ಆ ಥರ ಕುಣಿಸೋಬೇಕಾದ್ರೆ ದೇವರು ಒಂದು ದೇವ್ರ ಹಿಂದೆ ಉಳ್ಕೋತು ಅಂತ ಅಂದರೆ ಮಡೆನ ಮುಂದಕ್ಕೆ ಹೋಗೋಕ್ಕೆ ಬಿಡೋದಿಲ್ಲ. ಸೊ ಎಲ್ಲ ದೇವರು ಮುಂದೆ ಹೋದ್ಮೇಲೆ ಮಡೆ ಬರಬೇಕು ಅಂತ ಅಂದ್ಬಿಟ್ಟು ನಿಲ್ಲಿಸ್ತಾರೆ. ದೇವಸ್ಥಾನ ಹತ್ರ ಬರ್ತಿದ್ದಂಗೆ ಕೆಂಡನೆಲ್ಲ ಸಮ ಮಾಡ್ತಾ ಇರ್ತಾರಲ್ಲ, ಸೊ ಆವಾಗ ದೊಡ್ಡ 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 ಸೌದೆಗಳನ್ನೆಲ್ಲ ಎತ್ತಿ ಈಚೆ ಹಾಕ್ತಾ ಇರ್ತಾರೆ. ಸೊ ಆವಾಗ ಸ್ವಲ್ಪ ಹೊತ್ತು ನಿಂತ್ಕೊಂಡ್ವಿ, ದೇವ್ರನ್ನೆಲ್ಲ ಮೆರೆಸಿದ್ರು, ಬೆಳ್ಳಿ ಸುಮ್ಮನೆ ರೂಮದ್ದು. ಸೊ ನಂತರ ದೇವಸ್ಥಾನ ಸುತ್ತ 3 ರೌಂಡ್ ಬರಬೇಕು, ದೇವ್ರುಗಳನ್ನ ಕರ್ಕೊಂಬರ್ತಾರೆ. ಹಾಗೆ ಮಡೆ ಹೊತ್ತಿರೋರು ಕೂಡ 3 ರೌಂಡು ಸುತ್ತಾರೆ. ಸೊ ಈ ಥರ ಮಾಡೋಬೇಕಾದ್ರೆ ಒಂದು ದೇವರು ಹಿಂದೆ ಉಳ್ಕೊಂಬಿಡ್ತು. ಸೊ ನಮಗೆ ಗೊತ್ತೇ ಇಲ್ಲ, ಸೊ ನಾವು ದೇವ್ರ ಹಿಂದೆ ಹೋಗ್ತಾನೆ ಇದ್ದೀವಿ. ಸೊ ಅದಾದಮೇಲೆ ದೇವರು ನಿಂತ್ಕೊಂಡು ಇನ್ನೊಂದು ದೇವ್ರನ್ನ ಕರೆಸ್ಕೊಂಡ್ಮೇಲೆ ಮುಂದೆಗಡೆ ಹೋಗಿದ್ದು. ಸೊ ನಮ್ಮ ಬೆಳ್ಳಿ ಮಾತಾಡ್ತಾ ಇದ್ದಾನೆ, ಎಷ್ಟರ ಮಟ್ಟ ಕೇಳಿಸ್ತಾ ಇದೆ ಅಂತ ಗೊತ್ತಿಲ್ಲ. ಸೊ ಈ ಥರ ಡಿಸ್ಟರ್ಬೆನ್ಸಿಂದನೇ ವೀಡಿಯೋಗಳು ಲೇಟ್ ಆಗಿಬಿಡುತ್ತೆ, ನಾನು ತಡಿ ಮಾಡೋಣ ಅಂತ ಸುಮ್ಮನಾಗಿ ಹೋಗ್ತೀನಿ. ಸೊ ನೋಡ್ತಾ ಇರ್ಬೋದು ದೇವ್ರುಗಳು.
ದೇವರು ಎಲ್ಲ ದೇವ್ರ ಮೂರು ರೌಂಡು ಸುತ್ತು ಬಂದಾದಮೇಲೆ ಮಡೆನೂ ಒಂದು ಸುತ್ತು ಬರ್ತೀವಿ. ಸೊ ಅದಾದಮೇಲೆ ಈ ಥರ ಬಟ್ಟೆ ಹಾಸಿರ್ತಾರೆ, ಮಡಿ ಬಟ್ಟೆನ. ಅದ್ರ ಮೇಲ್ಗಡೆ ನಾವು ತಗೊಂಡೋಗಿರೋ ಅಂತಹ ಮಡೆನ ಇಡಬೇಕು. ಎಲ್ಲಿವರೆಗೂ ಅಂದರೆ ಕೊಂಡ ಆದ ಮೇಲೆ. ಸೊ ಬಂದು ಮಡೆಗೆಲ್ಲ ತೀರ್ಥ ಎರಚಿ ನಾವೇನು ತಗೊಂಡೋಗಿರ್ತೀವಿ ಆ ಮಡೇಲಿ ಸ್ವಲ್ಪ ಅನ್ನನ ಎತ್ಕೋತಾರೆ. ಅಲ್ಲಿವರೆಗೂ ಮಡೆ ಅಲ್ಲೇ ಇರುತ್ತೆ. ಸೊ ತುಂಬ ಜನ ಬಂದಿದ್ದರು. ಸೊ ನೋಡ್ತಾ ಇದ್ವಿ. ನಮಗೆ ನಿಜವಾಗ್ಲೂ ಒರ್ಜಿನಲ್ ಅಂದರೆ ರಿಯಲ್ ಆಗಿ ಕೊಂಡ ಹಾಯೋದನ್ನ ನೋಡೋದಕ್ಕೆ ಸಾಧ್ಯನೇ ಇಲ್ಲ. ಸೊ ಇಲ್ಲಿ LED ಹಾಕಿರ್ತಾರೆ, ಅದ್ರಲ್ಲಿ ಮಾತ್ರ ನೋಡ್ಬೋದು. ಸದಾ ಸಲಿನೂ ಹಾಗೆ ಆಗುತ್ತೆ. ಯಾಕೆಂದರೆ ಸೊ ನನಗೆ ಮಡೆ ಹೊರೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಹಾಗಾಗಿ ಈ ಥರ ಮಡೆ ಹೊರ್ತೀನಿ ಅಂತ ಅಂದರೆ ಅವನ್ನೆಲ್ಲನೂ ಮಿಸ್ ಮಾಡ್ಕೊಳ್ಳೇಬೇಕು. ಇಲ್ಲಾಂದರೆ ಮಿಸ್ ಮಾಡ್ಕೋಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಿಜವಾಗ್ಲೂ ಮಡೆ ಹೊರದೇ ಇದ್ದರೂ ನೋಡೋಕ್ಕಾಗ್ತಿರಲ್ಲ. ಯಾಕೆ ಅಂದರೆ ಅಷ್ಟು ಮಟ್ಟಿಗೆ ಅಲ್ಲಿ ಗಬೆ ಹೊಡಿತಾ ಇರುತ್ತೆ. ಸೊ ಸ್ನಾನ ಮಾಡ್ದಂಗೆ ಆಗ್ಬಿಟ್ಟಿರ್ತಾರೆ ಸುತ್ತಮುತ್ತ ಇರೋರು. ಆ LEDಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂದರೆ ನಿಜವಾಗ್ಲೂ ಸಿಕ್ಕಾಪಟ್ಟೆ ಪಾಪ ಅದು ಹೇಗಿರ್ತಾರೆ ಅಂತ ಗೊತ್ತಿಲ್ಲ. ನೋಡೋ ಆಸೆ ಒಂದು ಕಡೆ, ಆ ಸೆಕೆ ತಡ್ಕೋಬೇಕು. ವಾಹ್, ನಿಜವಾಗ್ಲೂ ಅವ್ರಿಗೆ ಆ ಸುತ್ತಮುತ್ತ ಇದ್ದವ್ರನ್ನೆಲ್ಲನೂ ನಾನು LEDಲಿ ನೋಡೇ ಶಾಕ್ ಆಗೋದೆ. ಅಷ್ಟರ ಮಟ್ಟಿಗೆಲ್ಲ ನೆಂದೋಗಿದ್ರು. ಅಷ್ಟು ಬೆವ್ರು ಕೀಳ್ತಾ ಇತ್ತು ಅಷ್ಟು ಬೆಳಗ್ಗೆನೆ. ದೇವರು ಕೂಡ ಎಲ್ಲ ಒಂದು ರೌಂಡ್ ಬಂದವು. ಅದಾದಮೇಲೆ ಕೊಂಡ ಹಾಯಬೇಕಾದ್ರೆ ಕೊಂಡದ ಸುತ್ತನೂ ಕೂಡ ಬರ್ತಾ ಇದ್ದಾರೆ. ಕೊಂಡದ ಬಾಯಿಗೆ ಬಲಿ ಕೊಡ್ತಾರಲ್ಲ, ಆ ಟೈಮಲ್ಲಿ ಅಂತೂ ಹಾಡನ್ನ ಕಡಿಯೋದಕ್ಕೂ ಜಗಳ ಆಡ್ತಿದ್ರು, ನಾನು ನಾನು ಅಂತ. ಸೊ ಅದಾದಮೇಲೆ ನೀರನ್ನ ಚುಮುಕ್ಸಿ ಎಷ್ಟೊತ್ತಾದರೂ ಹಾಡು ಒದರಲೇ ಇಲ್ಲ. ಹಾಡು ಕತ್ನ ಹೋದ್ರೆ ತಕ್ಷಣವೇ ಕಡಿದು ಅದಾದಮೇಲೆ ಕೊಂಡನ ಹಾಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ಫಸ್ಟ್ ಬಂದು ನಮ್ಮ ಪಡ್ಲದಮ್ಮ ದೇವಿಯ ಪೂಜಾರಿಯವರು ಹಾದಿದ್ದು, ಅದಾದಮೇಲೆ ಆ ನೆಕ್ಸ್ಟ್ ದೇವ್ರುಗಳು ಹಾದಿದ್ದು. ನಿಜವಾಗ್ಲೂ ಅಲ್ಲಿ ಅಷ್ಟು ತನಕ ಅಕ್ಕಪಕ್ಕ ಕೂತಿರ್ತಾರಲ್ಲ ಅವರಿಗೆ ಸೆಲ್ಯೂಟೇ ಹೊಡಿಬೇಕು. ಯಾಕೆಂದರೆ ಕೊಂಡ ಹಾಯೋದು ಒಂದೆರಡು ನಿಮಿಷ ಹಾದ್ಬಿಡ್ತಾರೆ, ಬಟ್ ಅವ್ರಿಗೂ ಕಷ್ಟ ಇರುತ್ತೆ. ಬಟ್ I don't know ಹೇಗಿರುತ್ತೆ ಅದೆಲ್ಲ ಅಂತ. ಸೊ ನನಗೊಂಥರ ಭಯ ಅವನ್ನೆಲ್ಲ ಅಂದರೆ ಹಾಯೋದನ್ನೆಲ್ಲ ನೋಡೋದಕ್ಕೇನಿಲ್ಲ, ನೋಡೋದೆಲ್ಲ ಚೆನ್ನಾಗೇ ನೋಡ್ತೀನಿ. ಬಟ್ ಹೇಗೆ ಹಾಯ್ತಾರೆ ಆ ಬೆಂಕಿ ಹತ್ರ ಒಂದು ಭಯ ಅಷ್ಟೇ. ಸೊ ಪಕ್ಕದಲ್ಲಿ ಕೂತಿರೋರಂತೂ ಬೇವ್ತು ನೀರು ಹಾಕ್ಬಿಟ್ಟಿದ್ರು. ಆ ಕಾವು ಹೇಗೆ ತಡ್ಕೊಂಡ್ರು ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಹಬ್ಬ ಅಂದ್ರೇ ಈ ಥರ ಜನ, ಎಷ್ಟು ಜನ ಅಪ್ಪ ಸಖತ್ತಿತ್ತು. ಸೊ ಕೊಂಡ ಹಾಯೋದೇ ತಡ, ಜನ ಎದ್ದು ಬಿಡ್ತಾರೆ. ನಂತರ ನಮ್ಮ ವೀಡಿಯೋ ತೋರಿಸ್ತಾಯಿದ್ರು LEDಲಿ ಅಂತ ನೋಡೋಕೆ ಹೋದ್ವಿ, ಬಟ್ LEDನೇ ಹೊರಟೋಗ್ತಾಯಿತ್ತು. ಸೊ ಕೊನೆಯ ಮೂಮೆಂಟಲ್ಲಿ
ಎಲ್ಲ ಕ್ಲೀನಿಂಗು.
ಏನು ಕೆಲಸ ಮಾಡಬೇಡಿ.
ನೋಡ್ರಿ, ನಾವು ಹೋಗಬೇಕಾದ್ರೆ ಹೆಂಗಿದ್ರು ಹಂಗೆ ಅವ್ರೆ, ಏನು ಮಾಡಿಲ್ಲ.
ಸೂಪರ್.
ಹಲೋ ಬಿಸಿ ಅವ.
ವಿಜಿ ಅವರು ಬಂದಿದ್ರು, ದೇವ್ರನ್ನೆಲ್ಲ ನೋಡ್ಕೊ ಬಂದ್ಬಿಟ್ಟು ಮನೆ ಕಂಡವನೆ.
ಗೊಜ್ಜ ಗೊಜ್ಜ ಗೊಜ್ಜ.
ಮತ್ತೆ ಇಲ್ಲಿ ನಮ್ ಸೀನಣ್ಣ ಇವ್ರದ್ದು ನನ್ನ ತೋರ್ಸ ದೇವ್ರು ಹೊತ್ಕೊಂಡು ಮೆರ್ಸಿ ಸಾಕಾಗಿ ಈಗ ಬಂದು ಅವರು ಕೂಡ ಮನಿಕೊಂಡಿದ್ದಾರೆ. ಸೊ ಕಂಟಿನ್ಯೂ ಮಾಡ್ತೀವಿ, ನೋಡ್ತಾ ಇರಿ. ಆಹಾ, ಬನ್ರಿ ಎಲ್ಲರೂ ನಾಷ್ಟ ಮಾಡೋಣ. ಸೊ ಪ್ರತಿ ಹಬ್ಬದ ಫಸ್ಟ್ನೇ ದಿನ ನಾಷ್ಟ ಹೇಗಿರುತ್ತೆ ಅಂತ ಅಂದರೆ ಮಡೆಯನ್ನ, ಬೆಲ್ಲದನ್ನ ಮತ್ತು ಮಸಾಲೆ ಚಿತ್ರಾನ್ನನೇ ಆಗಿರುತ್ತೆ.
ಉಗ್ಗೆದನ್ನ
ಉಗ್ಗೆದನ್ನ ಒಂಚೂರು ಎಡೆದ ಆಕಳೆ ಏನಾಗಲ್ಲ. ಉಗ್ಗೆದನ್ನ, ಬೆಲ್ಲದನ್ನ, ಚಿತ್ರಾನ್ನ, ಮಸಾಲೆ ಚಿತ್ರಾನ್ನ.
ಅಯ್ಯೋ ಅಜ್ಜಿ ನೀರಿಗೆ ಹಾಕೋದು.
ಏ ಗೊಜ್ಜಾಯ್ತು ಆಕಳೆ ಚಿನಿ.
ಅಲ್ಲ, ಕಲ್ಸಿದ ಮೇಲೆ ಹಾಕೋತೀನಿ, ಅಜ್ಜಿ ಸುಮ್ಮನೆ ಕೂತ್ಕೋತಾರ.
ಗೈಸ್ ನೋಡಿ, ಇದು ಪಾನ್ಕ, ಇದು ಮಜ್ಜಿಗೆ, ಇದು ಕೋಸಂಬರಿ ಎಲ್ಲ ರೆಡಿಯಾಗಿದೆ. ಈಗ ತಗೊಂಡು ಹೋಗ್ಬೇಕು. ದೇವ್ರು ಬರ್ತಾ ಇದೆ. ಏ ತಡಿಯೋ, ಮಾಮಿ ಬರ್ತದೆ. ನೀರಾ ಬಾಯ್ಲಿ. ಹುರಿ ಹುರಿ ಬಿಸಿಲಲ್ಲಿ ಮಜ್ಜಿಗೆ ಪಾನಕ ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಜನ ಅಂತೂ ಯಾರು ಕೊಡ್ತಾಯಿದ್ರೆ ಈಸ್ಕೊಂಡು ಕೊಟ್ಟಿರೋದಂತೂ ಕನ್ಫರ್ಮು. ಸೊ ಹಾಗಾಗಿ ನಾವು 4 ವರ್ಷದಿಂದ ಮಾಡ್ಕೊಂಬಂದಿದ್ದೀವಿ. ಸೊ ಮುಂದೆನೂ ಕೂಡ ಮಾಡ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾ ಇವತ್ತಿನ ಏನು ಪಾನಕ, ಮಜ್ಜಿಗೆ, ಕೋಸಂಬರಿ ಎಲ್ಲ ರೆಡಿಯಾಗಿತ್ತು. ಅದನ್ನೆಲ್ಲ ಪೂಜೆ ಮಾಡಿದ್ರು ಆಂಟಿ. ಸೊ ನಾವು ಮನೆಗೆ ಒಂದು ಸ್ವಲ್ಪ ಎತ್ತಿಟ್ಕೊಂಡು ಆನಂತರ ತಗೊಂಡೋಗಿ ಎಲ್ಲ ಜನಕ್ಕೆ ಕೊಡ್ತಾಯಿದ್ದೀವಿ. ಏಕೆಂದರೆ ಅಲ್ಲಿಂದ ಬರಬೇಕಾದ್ರೆ ಮಿಕ್ಕಿಸ್ಕೊಳ್ತಾ ಇರೋದಕ್ಕಿಂತ ಅಲ್ಲೆಲ್ಲ ಫುಲ್ಲು ಖಾಲಿ ಮಾಡಿಕೊಟ್ಬಿಟ್ಟು ಬರೋದೇ ಖುಷಿ. ಯಾಕೆ ಅಂತಂದರೆ ಅಲ್ಲಿಂದ ನಮಗೆ ಬೇಕು ಅಂತಂದರೆ ಸೊ ಅವ್ರಿಗೆ ಮುಖ ಒಂಥರ ಆಗುತ್ತೆ. ಯಾಕೆಂದರೆ ಬರ್ತಾನೆ ಇರ್ತಾರೆ ಮಜ್ಜಿಗೆ ಪಾನಕ ಅಂದರೆ. ಇನ್ನು ಚಿಕ್ಕ ಮಕ್ಕಳಂತೂ ಕೇಳಲೇಬಾರ್ದು, ಅಷ್ಟು ಚೆನ್ನಾಗಿ ಬರ್ತಾರೆ. ಸೊ ಹಾಗಾಗಿ ಯಾಕೆ ಆ ಥರ ಮಾಡೋದು ಅಂತ ನಮಗೆ ಎಷ್ಟು ಬೇಕು ಲಿಮಿಟಲ್ಲಿ ಎತ್ತಿಟ್ಕೊಂಡು ಆ ನಂತರ ಬಂದ್ವಿ. ಸೊ ಹುಡುಗರೆಲ್ಲ ಆಟ ಆಡ್ತಾಯಿದ್ದಾರೆ. ಹಾಗೆ ಯಾವಾಗ ನಾವು ಹೋಗಿ ಕೊಡ್ತೀವಿ ಅಂತ ಅಂದರೆ ದೇವರು ಮಡ್ಲಕ್ಕಿ ಹಾಕಿಸ್ಕೊಳಕ್ಕೆ ಬರಬೇಕಾರೆ. ಹಾಗಾಗಿ ಲೋಟಗಳನ್ನೆಲ್ಲ ಒಂದೇ ಸಮ ತೆಕ್ಕೊಡೋದಕ್ಕಾಗಲ್ಲ. ಯಾಕೆ ಅಂತ ಅಂದರೆ ನಾವಷ್ಟೇ ಜನ ಇದ್ದಿದ್ದು, ಗಂಡು ಮಕ್ಳು ಯಾರೂ ಇರಲಿಲ್ಲ ಬೇಗ ಬೇಗ ತೆಗ್ದು ಕೊಡೋದಕ್ಕೆ. ಸೊ ಹಾಗಾಗಿ ಲೋಟಗಳನ್ನೆಲ್ಲ ಬಿಡಿಸಿ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಿಡಿಸ್ಬಿಟ್ಟು ಒಂದು ನಮ್ಮ ಅಜ್ಜಿ ಒಂದು ಬಕೆಟ್ ಇಟ್ಕೊಂಡಿದ್ರು. ಸೊ ಅದು ನೀರು ತುಂಬ ಮಡಿಕೋತಿದ್ರು. ಸೊ ನೀರೆಲ್ಲ ಬಳಸಿ ಖಾಲಿ ಆಗಿತ್ತು. ಹಾಗಾಗಿ ಆ ಲೋಟ ಅದಕ್ಕೆ ತುಂಬ ಅಂದರೆ ಬಿಡಿಸಿ ಇಟ್ಕೋತಾ ಇದ್ದೀವಿ. ಸೊ ನೋಡಿ, ನಮ್ಮಮ್ಮ ಕೂಡ ರೆಡಿ ಆಗಿದ್ದಾರೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು. ನಮ್ಮ ಆಂಟಿ ಪೂಜೆ ಮಾಡೋದಕ್ಕೆ ನೈಟಿನೇ ಇಟ್ಕೊಂಡು ಪೂಜೆ ಮಾಡಿದ್ರು. ಆನಂತರ ದೇವ್ರು ಬಂದುಬಿಟ್ಟು ಸೊ ಪಾನಕ ಎಲ್ಲ ತಂದು ಇಟ್ಕೊಂಡು ಈಗ ಪೂಜೆನ ಮಾಡಿಸೋದಕ್ಕೆ ಅಂತ ಬಂದಿದ್ದೀವಿ. ದೇವ್ರು ಹೊತ್ಕೊಂಡಿರೋರಂತೂ ಕುಡಿಯೋದೇ ಇಲ್ಲ. ಯಾಕೆಂತಂದರೆ ಉದ್ದಕ್ಕೂ ಎಲ್ಲ ಮನೆಯಲ್ಲೂ ಅಂದರೆ ಎಲ್ಲ ಮನೆಯಲ್ಲೂ ಎಲ್ಲ ಸುಮಾರು ಜನ ಮಾಡಿರ್ತಾರೆ. ಸೊ ಹಾಗಾಗಿ ಎಲ್ಲ ಕಡೆ ಕುಡ್ಕೊಬಂದಿದ್ದೀವಿ ಅಂತ ಬೇಡ ಬೇಡ ಅಂತ ಅನ್ಸಿರ್ತಾರೆ. ಅವ್ರಿಗೆ ಅವತ್ತಿನ ಊಟನೇ ಬೇಡ ಅನಿಸ್ಬಿಟ್ಟಿರುತ್ತೆ. ಅಷ್ಟು ಮಜ್ಜಿಗೆ ಪಾನಕನ ಫೋರ್ಸ್ಲಿ ಕೊಡ್ತಾ ಇರ್ತಾರೆ ದೇವ್ರು ಎತ್ಕೊಂಡಿರೋರಿಗೆ. ಅದಾದಮೇಲೆ ಹುಡುಗರು ಮಕ್ಕಳು ಅಂದರೆ ನಮ್ಮ ಬೀದಿಲಿ ಎಷ್ಟು ಜನ ಇರ್ತಾರೆ ಅಷ್ಟು ಜನ ಕೊಡ್ಬೋದು. ಸೊ ಹೋಗೋ ಬರ್ತಾ ಒಟ್ಟಿನಲ್ಲಂತೂ ನೀವು ಎಷ್ಟೇ ಮಾಡಿದರೂ ಖಾಲಿ ಅಂತೂ ಆಗುತ್ತೆ. ಸೊ ಹಾಗಾಗಿ ನಾವು ಕೂಡ ಮಾಡಿದ್ವಿ. ಅದಾದಮೇಲೆ ಕೆಳಗಡೆ ಕುತ್ಕೊಂಡ್ರೆ ದೇವರು ನಮ್ಮ ಮೇಲೆ ಹಾಸ್ ಹೋಗುತ್ತೆ. ಸೊ ಇದು ಅಂತೂ ಪ್ರತಿ ಸಲನೂ ಇದು ಕೂಡ ನಡೀತಾನೆ ಇರುತ್ತೆ. ನಾವು ಬೆಳ್ಳಿ ಎಲ್ಲ ಕೂತಿದ್ವಿ. ಬೆಳ್ಳಿಯವರು ಇನ್ನೂ ಅವ್ರಿಗಿನ್ನೂ ಫ್ರೆಶ್ ಅಪ್ ಮಾಡಿರಲಿಲ್ಲ. ಅವ್ರು ಆರಾಮಾಗಿ ದೇವಸ್ಥಾನಕ್ಕೆ ಹೋಗೋ ಟೈಮಲ್ಲಿ ರೆಡಿ ಮಾಡ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಅದಾದಮೇಲೆ ನಾವು ಕೂಡ ಬಂದು ಈಗ ಮಜ್ಜಿಗೆ ಪಾನಕನೆಲ್ಲ ಕುಡಿತಾ ಇದ್ದೀವಿ ಮನೆಯವರು. ಸೊ ಹುಡುಗರಿಗೆಲ್ಲ ಅಲ್ಲೇ ಹಾಕ್ಕೊಟ್ಟಿದ್ವಿ. ಅವ್ರಿಗೆ ಕೊಡಬೇಕಾದ್ರೆ ಆಟ ಮಾಡ್ತಾರೆ ಅಂದ್ಬಿಟ್ಟು ಲೋಟಕ್ಕೆ ಹಾಕ್ಕೊಟ್ಟಿದ್ವಿ, ಕುಡಿತಾಯಿದ್ರು. ನಂತರ ಈಗ ಹುಡುಗರ್ನೆಲ್ಲ ಮನಗಿಸ್ಬಿಟ್ವಿ. ಯಾಕೆ ಅಂತಂದರೆ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದೇವಸ್ಥಾನದಲ್ಲಿ. ಹಾಗಾಗಿ ನಾವು ಮಾತ್ರ ಹೋಗ್ತಾ ಇದ್ದೀವಿ, ನಮ್ಮ ಅಜ್ಜಿ ಇಲ್ಲೇ ಇರ್ತಾರೆ. ಪಟ್ಟಲದಮ್ಮ ದೇವಿಗೆ ಪೂಜೆ ಮಾಡ್ಸಕ್ಕೆ ಹೋಗ್ತಾ ಇದ್ದೀವಿ. ಪಟ್ಲದಮ್ಮ, ಮದನಟಮ್ಮ.
ಸ್ಲಿಪ್ಪರ್ ಹಾಕಬೇಕಾ?
ಆರ್ತಿ ಹಿಡ್ಕೊಂಡ್ ಚಪ್ಪಲಿ ಹಾಕೋಬಾರ್ದು, ಬರ್ರಿ.
ಮಮತಿ ದೊಡ್ಡಮ್ಮನ ಸೀರೆ, ವದಿ ದೊಡ್ಡಮ್ಮನ ಸೀರೆ.
ಹೋಗಿ ಎಲ್ಲ ಒಂತ ಬಿಡೋಗ್ರಿ ಹಾಕೊಂಡು
ಆರತಿ ಎತ್ಕೊಂಡು ಬೇಡ ಚಪ್ಪಲಿ ಹಾಕ್ಕೊಳ್ಳೋದು ಅಂತ ಅಂತಿದ್ರು. ಬಟ್ ನಿಜವಾಗ್ಲೂ ಆ ತಾರ್ ರೋಡಲ್ಲಿ ಅಷ್ಟು ಬಿಸಿಲಲ್ಲಿ ನಡ್ಕೊಂಡು ಹೋದರೆ ಸಾಕಾಗೋಗುತ್ತೆ, ಸುಟ್ಟೋಗ್ಬಿಡುತ್ತೆ ಕಾಲು ಅಂತಲೇ ಹೇಳ್ಬೋದು. ಅಷ್ಟು ಸುಡ್ತಾ ಇರುತ್ತೆ ನೆಲ. ಹಾಗಾಗಿ ಹಾಕೊಂಡೋಗಿ ಬಿಟ್ಟು ನಂತರ ದೇವಸ್ಥಾನದ ಈಚೆಗಡೆ ಕಾಲನ್ನ ತೊಳ್ಕೊಂಡು ಒಳಗೆ ಹೋಗೋಣ ಅಂತ ನಲ್ಲಿ ಕೂಡ ಇತ್ತು. ಹಾಗಾಗಿ ಹೊರಟಿದ್ದೀವಿ. ಸೊ ನಮ್ಮಪ್ಪ ಇಲ್ಲೇ ಕೂತಿದ್ರು. ನಮ್ಮಪ್ಪ ಕೂಡ ಚಿನ್ನಿ ಹೇಳ್ತಾ ಇದ್ಲು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರ್ತೀವಿ ಅಂತ. ಸೊ ನಂತರ ಈಗ ನಾವೆಲ್ಲ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು ನಮ್ಮ ಪಟ್ಲದಮ್ಮ ದೇವಿ. ನಮ್ಮಮ್ಮನ ತವ್ರ ಮನೆಯ ಗ್ರಾಮ ದೇವತೆನ ನಾನು ಇವತ್ತು ನಿಮ್ಮೆಲ್ಲರಿಗೂ ತೋರಿಸಿದ್ದೀನಿ. ಸೊ ಎಷ್ಟು ಹತ್ರದಿಂದ ಆಗುತ್ತೋ ಅಷ್ಟು ಹತ್ರದಿಂದ ತೋರಿಸಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಆ ದೇವರು ಆಯಸ್ಸು, ಆರೋಗ್ಯ, ಸಂಪತ್ತನ್ನು ಕೊಟ್ಟು, ಸುಖ, ನೆಮ್ಮದಿ ಅನ್ನೋದನ್ನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ಸೊ ಯಾವುದೇ ಕೆಲಸ ಮಾಡಬೇಕಾದ್ರೂ ಆ ಕೆಲಸದಲ್ಲಿ ಸಕ್ಸಸ್ ಅನ್ನೋದು ಸಿಗಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗಲ್ಲಿ ಸೊ ನಮ್ಮ ಊರ ಗ್ರಾಮ ದೇವತೆಯಾದ ಅಕ್ಕ ತಂಗಿಯರು ಪಡ್ಲದಮ್ಮ ಫಸ್ಟ್ ನೋಡಿದ್ದು. ಸೊ ಇದು ಬಂದು ಮದನಟ್ಟಮ್ಮ ತಂಗಿ, ಪಟ್ಟಳದಮ್ಮ, ಮದಲಟ್ಟಮ್ಮ ಅಂತ ಎರಡೂ ದೇವರು. ದೊಡ್ಡ ಗುಡಿ ಬಂದು ಪಟ್ಟಳದಮ್ಮ, ಪಕ್ಕದಲ್ಲೇ ಮುಂದಕ್ಕೆ ಅದಂಗಿದೆ ಒಂದು ಸ್ವಲ್ಪ ಮದನಟ್ಟಮ್ಮ. ಸೊ ಎರಡು ಗುಡಿಗೂ ಪೂಜೆ ಮಾಡಿಸಾದ್ಮೇಲೆ ಸೊ ಪ್ರಸಾದನ ಕೊಡ್ತಾಯಿದ್ರು. ಸೊ ಅಲ್ಲಿ ಪ್ರಸಾದನ ಈಸ್ಕೊಂಡು ಪ್ರಸಾದ ತಿಂದ್ಕೊಂಡು ಆನಂತರ ನಾವು ಆ ಮನೆ ಕಡೆಗೆ ಹೊರಡೋಣ ಅಂತ ಹೊರಟು ಬಂದ್ವಿ. ಅಜ್ಜಿ ಇಲ್ಲಿ ಕೂತಿದ್ದಾರೆ. ಸೊ ನಾವು ಬಂದು ಸುಮಾರು ಹೊತ್ತಾದಮೇಲೆ ಈಗ ಸಂಜೆ ಆಗ್ತಿದ್ದಂಗೆ ತೇರು ಎಳೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾರಲ್ವಾ, ಸೊ ಹಾಗಾಗಿ ತೇರನ್ನ ಎಳೆಯೋದಕ್ಕೆ ಅಂತ ಎಳೆಯೋಕ್ಕೂ ಮುಂಚೆ ಸರಪಣಿ ಅನ್ನೋದು ಒಬ್ಬರು ಮನೇಲಿರುತ್ತೆ. ಆ ಮನೆಯ ಹತ್ರ ಬಂದು ದೇವರು ಪೂಜೆ ಎಲ್ಲ ಮಾಡಿಸ್ಕೊಂಡು ಸರಪಣಿನ ತಗೊಂಡು ಹೋಗ್ತಾರಂತೆ. ಇದು ನನಗೆ ನಮ್ಮ ಅಜ್ಜಿ ಹೇಳಿದಂಥದ್ದು. ಸೊ ಏನೋ ಒಂಥರ ಈ ವರ್ಷ ವರ್ಷ ಒಂದೊಂದು ಹಬ್ಬದಲ್ಲೂ ಒಂದೊಂದನ್ನು ತಿಳಿತಾ ಇರ್ತೀವಿ. ಯಾಕೆಂದರೆ ಎಲ್ಲ ಟೈಮಲ್ಲೂ ಎಲ್ಲನೂ ನಿಂತು ನೋಡೋದಕ್ಕಾಗಲ್ಲ ಅಲ್ವಾ? ಸೊ ಹೆಣ್ಮಕ್ಳಾಗಿರೋದ್ರಿಂದ, ಗಂಡು ಮಕ್ಕಳಾದರೆ ಸೊ ಮನೆ ಬಿಟ್ಬಿಟ್ಟು ಒಂದು ಹಬ್ಬ ಅಂದರೆ ಸಾಕು, ಎಲ್ಲಿ ನಡೀತಾ ಇರುತ್ತೆ ಅಲ್ಲಿ ಇದ್ಬಿಡ್ಬೋದು. ಬಟ್ ಹೆಣ್ಮಕ್ಳು ಹಾಗಲ್ಲ.
ಮಳೆ ಹೋಯ್ತೀರಾ ಸೌಂಡ್ ಕೇಳಿಸ್ತಾ ಇದೆ, ಎಷ್ಟು ಜೋರಾಗಿ ಮಳೆ ಹೋಯ್ತಾ ಇದೆ. ತೇರು ಹೆಂಗೆ ಎಳಿತಾರೋ ಗೊತ್ತಿಲ್ಲ. ನಿನ್ನೆನೂ ಹಿಂಗೆ ಆಗಿತ್ತು. ಕೊಂಡ ಸೌದೆ ಹೋಗೋ ಟೈಮಲ್ಲೂ ಮಳೆ ಹೋಯ್ತಾ ಇತ್ತು. ಈಗಲೂ ಕೂಡ ಮಳೆ ಹೋಯ್ತಾನೇ ಇದೆ. ತೇರು ಹೆಂಗೆ ಎಳಿತಾರೆ ಅಂತ ಗೊತ್ತಿಲ್ಲ. ಕೊಂಡ ಹತ್ತು ಆದಾಗಿದೆ. ಈಗ ತೇರು ಎಳಿಬೇಕು. ತೇರು ಎಳೆಯೋದಕ್ಕೆ ಹೋಗ್ತೀವಿ. ಬಾಳೆಹಣ್ಣು ಕೂಡ ಎಸಿಬೇಕು. ಬಾಳೆಹಣ್ಣಿಗೆ ಏನೇನೆಲ್ಲ ನಮ್ಮ ಕೋರಿಕೆಗಳಿದೆ ಅದನ್ನೆಲ್ಲ ಬರೆದು ಜವನ ಸೆಕ್ಸಿ ಬಾಳೆಹಣ್ಣು ಎಸಿತೀವಿ. ಅದನ್ನ ತೋರಿಸ್ತೀನಿ. ನಾನು ಚಿನ್ನಿ ಕೂತಿದ್ದೀವಿ.
ರೆಡಿ.
ಏನೇನು ಕೋರಿಕೆಗಳು ಬರೆಯೋಕ್ಕೆ ಬನ್ನಿ ಬರೆಯೋಣ. ಹೊಂಟೋದ ಬಾಳೆಹಣ್ಣು ತಗೊಳ್ಳಿ, ನಾವೇ ಬರೆಯೋಣ. ಬಾಳೆಹಣ್ಣು ಎಲ್ಲಿದೆ? ಜವನ ಎಲ್ಲ ಎಸ್ಬಿಟ್ಟು ಬರೆದ್ಬಿಟ್ಟು ಆಮೇಲೆ ಎಸೆಯೋಣ. ಒಂಚೂರು ಎಣ್ಣೆ ಕುಡಿದ್ಬಿಟ್ಟಿದ್ದಾಳೆ ಅಷ್ಟೇ, ತಪ್ಪು ತಿಳ್ಕೊಬೇಡಿ.
ಎಷ್ಟು ಟೈಮಿಗೆ ಆಲೇ ರೆಡಿ ಆಗೋಯ್ತಲ್ಲ. ಫ್ಯಾನ್ ಇಲ್ಲಿವರೆಗೂ ಬರ್ತದೆ ಆಂಟಿ. ನಮ್ಮ ಅಜ್ಜಿ ಆಫ್ ಮಾಡಿ ಆಫ್ ಮಾಡಿ ಹೋಯ್ತದ ಅಲ್ಲಿ. ನಮ್ಮನೆ ಆಲೆ ಮುದ್ದೆ ರೆಡಿಯಾಗಿದೆ. ತೇರು ಇನ್ನು ಮುಂದಕ್ಕೆ ಹೊಂಟಿಲ್ಲ. ಆಂಟಿ ಹೊಂಟಾಯ್ತಾ?
ತೋರಿಸ್ರಿ ಜವನ, ತೋರಿಸ್ರಿ.
ಓಯ್, ಬರಕೇಳಮ್ಮ ಅವ್ರಿಗೆ.
ನಾನು ಎಸೆ ಬೇಕಾದ್ರೆ ಒಂದು ವಿಡಿಯೋ. ನಾವ್ ಆಲೆ ಬರ್ಕೊ ಬಂದ್ವಿ.
ಕೆಸಿಯಕ್ಕ.
ಕೋರಿಕೆ ಬರೆದು ಎಷ್ಟಂತ ಮೊದಲನೇ ಬಾಳೆಹಣ್ಣೆ ದೇವ್ರ ಮುಂದೆ ಹೋಗಿಬಿತ್ತು. ಸೊ ನನ್ನ ಆಸೆ ನೆರವೇರಿತು ಅನ್ನೋಷ್ಟು ಖುಷಿ ಆಗೋಯ್ತು. ಸೊ ಅದಾದಮೇಲೆ ಬಿಸಿ ಬಿಸಿ ಮುದ್ದೆ ಎಲ್ಲ ಕಟ್ಟಿಟ್ಟಿದ್ವಲ್ಲ, ಬಂದು ಎಲ್ಲರೂ ಬ್ಯಾಟಿಂಗ್ನ ಮಾಡಿದ್ವಿ. ಸೊ ಅದಾದಮೇಲೆ ಇನ್ನೇನಿಲ್ಲ, ಇವತ್ತಿನ vlog ಇಷ್ಟ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗದೆ ನೋಡ್ತೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸೊ ಊಟ ಎಲ್ಲ ಆದಮೇಲೆ ಲಾಸ್ಟಲ್ಲಿ ಹೇಮಂತ ಬಂದು ಅವನು ಊಟ ಮಾಡ್ತಾ ಇದ್ದಾನೆ ಹಾಕ್ಕೊಂಡು. ಸೊ ಈಗ ನೋಡ್ತಾ ಇರ್ಬೋದು, ನಾನು ಹಾಸಿದ್ದೀನಿ, ಆಲೇ ರೆಡಿಯಾಗಿದೆ ಮನೆ ಕೊಡೋದಕ್ಕೆ ಅಂತ ಅಂದ್ಬಿಟ್ಟು. ಸೊ ಸಿಗುವ ಮತ್ತೆ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ YouTube ಚಾನಲ್.